ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ತಪ್ಪು ಒಪ್ಕೆ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕಷ್ಟೇ. ಅದೇ ಅದರಲ್ಲಿ ಯಾವ ಎರಡು ಮಾತಿಲ್ಲ. ಅವರು ಅದರಲ್ಲಿ ಏನಾಗಿದೆ ಅವ್ರು ಮುಂಚಿಂದನೂ ಹೇಳ್ತಾ ಇದ್ದಿದ್ದು ಅಷ್ಟೇ. ನಮ್ಮ ಸ್ನೇಹ ಡಿಫ್ರೆಂಟ್, ಆದರೆ ಲಾ ಲಾ ಮುಂದೆ ನಾವೇನು ಹೇಳೋಕ್ಕಾಗಲ್ಲ. ಇಲ್ಲ, ಅದೇ ಈಗ ಎಲ್ಲ ಇನ್ನೂ ಫೈನಲ್ ಜಡ್ಜ್ಮೆಂಟು ಅವೆಲ್ಲ ಡಿಸ್ಕಷನ್ಸು ಅವೆಲ್ಲ ಆರ್ಗ್ಯುಮೆಂಟ್ಸು ಅವೆಲ್ಲ ಆಗಬೇಕಲ್ಲ, ಆಗಿ ಏನಾಗುತ್ತೆ ಅದನ್ನು ನೋಡಿಕೊಂಡು ಅದ್ರ ಮೇಲೆ ಕಾಮೆಂಟ್ ಮಾಡ್ತಾರೆ. ಈಗ ನಾನು ಫಸ್ಟ್ ಟೈಮ್ ಯಾವಾಗಲೂ ಜೈಲ್ಗೆ ಒಳಗೆ ಹೋಗಿರಲಿಲ್ಲ. ಅವ್ರು ನೋಡೋಕ್ಕೆ ಹೋದಾಗ ನಾನು ಫಸ್ಟ್ ಟೈಮ್ ಜೈಲ್ಗೆ ನೋಡಿದ್ದು. ಬಟ್ ಅಂದರೆ ನಾನು ನಾವೇನು ಒಳಗಡೆ ಕರ್ಕೊಂಡು ಹೋಗಲಿಲ್ಲ. ಅಂದರೆ ಜೈಲ್ ಎಲ್ಲಿ ಅವರೆಲ್ಲಿ ಇರ್ತಾರೆ ಸೆಲ್ಗಳು
ಅಲ್ಲ, ಮಾಧ್ಯಮಗಳ ಮುಂದೆ ನೋಡ್ತಾ ಇದ್ದೀರಿ ಸರ್, ಕೆಲವೊಂದೆಲ್ಲ ದುಡ್ಡಿರೋರ್ಗೆ ಒಂದು
ಇಲ್ಲ, ಅದನ್ನು ನಾವು ನನ್ನ ಅಗೇನ್ ಪರ್ಸ್ನಲ್ ಒಪಿನಿಯನ್ ಎಲ್ಲರಿಗೂ ಒಂದೇ ಥರ ನೋಡಬೇಕು. ಯಾರಿಗೂ ಈಗ ಇವು ದುಡ್ಡೈತೆ ಅಥವಾ ಇನ್ಫ್ಲೂಯೆನ್ಸ್ ಇದೆ, ಪವರ್ ಇದೆ, ಅವ್ರಿಗೆ ಸೆಪ್ರೇಟಾಗಿ ನೋಡಬೇಕು, ಬೇರೆ ಥರ ನೋಡಬೇಕು. ತಪ್ಪು ಮಾಡಿರೋಂಥ ಮನುಷ್ಯ ಅಷ್ಟೇ.
ಬಗ್ಗೆ ಏನೋ ಹೇಳ್ತಾರೆ.
ಇಲ್ಲ ಸರ್, ನಮಗೇನು ಆ ಥರದ್ದೇನು ಪರ್ಸ್ನಲ್ಲಾಗಿ ಈ ಕೇಸ್ ಬಗ್ಗೆ ಏನು ಮಾತಾಡಲಿಲ್ಲ. ಜಸ್ಟ್ ಜನ್ರಲಾಗಿ ಹೆಂಗಿದ್ದೀರಿ ಏನು ಅಂತ ಮಾತಾಡಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಏನು ಮಾತಾಡಿಲ್ಲ.